ನಮಸ್ಕಾರ ಸ್ನೇಹಿತರೆ, M R Alerts in Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೋಡಿ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೇನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಗುಲ್ಬರ್ಗ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಅಂದರೆ ಇಲ್ಲಿ ಕೆ ಪಿ ಟಿ ಸಿಲಿಂದ ಏನು ಐದು ಕಂಪನಿಗಳ ಒಂದು K P T C L cut ಆಫನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಈಗ ಗುಲ್ಬರ್ಗ ವಿದ್ಯುತ್ ಸರಬರಾಜು ಕಂಪನಿ ನಿಗಮ ನಿಯಮಿತದಿಂದ ಅಂತಿಮ ಆಯ್ಕೆ ಕಟ್ ಆಫನ್ನು ಏನಪ್ಪ ಅಂದರೆ ಬಿಡುಗಡೆ ಮಾಡಿದ್ದಾರೆ. ಆ, ಯಾವ ಹೆಸರು ಅಂದರೆ ಹುದ್ದೆ ಹೆಸರು ಬಂದುಬಿಟ್ಟು ಕಿರಿಯ ಪವರ್ಮ್ಯಾನ್ನಿಂದ ಸ್ಥಳೀಯ ವೃಂದ ವ್ಯಾಪ್ತಿಯ ಹುದ್ದೆಗಳು. ಈ ಒಂದು ಹುದ್ದೆಗಳ ಏನಪ್ಪ ಅಂದರೆ ಅಂತಿಮ ಆಯ್ಕೆ ಪಟ್ಟಿ ಪ್ರಕಟಗೊಂಡಿದೆ. ಇಲ್ಲಿ ದಿನಾಂಕ ಕೂಡ ನಿಮಗೆ ಕಾಣ್ತಾ ಇರಬಹುದು ನೋಡಿ, ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಈ ಒಂದು ಕಟ್ ಆಫ್ ಬಿಡುಗಡೆಯಾಗಿದೆ. ಸೊ ಈ ಒಂದು ವಿಡಿಯೋದಲ್ಲಿ ಯಾವ ಕೆಟಗರಿಯವರಿಗೆ ಎಷ್ಟು ಕಟ್ ಆಫ್ ನಿಂತಿದೆ ಮತ್ತು ಯಾರ್ಯಾರು ಆಯ್ಕೆಯಾಗಿದ್ದಾರೆ ಅವರ ಹೆಸರು ಕೂಡ ಇಲ್ಲಿರುತ್ತೆ. ಇಲ್ಲಿ ಒಟ್ಟು ನಿಮಗೆ ಕಾಣ್ತಾ ಇರಬಹುದು ನೋಡಿ, ಸೂಚಿತ ಹುದ್ದೆಗಳು ಬಂದ್ಬಿಟ್ಟು ಒನ್ನೂರ ಏನಪ್ಪ ಅಂದರೆ ಐವತ್ತೈದು. ಅದರಲ್ಲಿ ಎಂಬತ್ತೈದು ಪ್ಲಸ್ ಎಪ್ಪತ್ತು ಬ್ಯಾಕ್ಲಾಗ್ ಹುದ್ದೆಗಳನ್ನು ಸೇರಿಸಿ ಒಟ್ಟು ನೂರ ಐವತ್ತೈದು ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದರು. ಅದರ ಒಂದು ಕಟ್ ಆಫನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಏನಪ್ಪ ಅಂದರೆ ಇದರ ಮಾಹಿತಿ ನಿಮಗೆ ಇದೇ ವಿಡಿಯೋದಲ್ಲಿ ಸಿಗುತ್ತೆ. ಮಿಸ್ ಮಾಡದೆ ವಿಡಿಯೋವನ್ನು ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ಥಟ್ ಅಂತ ನೋಟಿಫಿಕೇಶನ್ ಬರುತ್ತೆ. ಈಗ ಇಲ್ಲಿ ನೋಡ್ತಾ ಹೋಗೋಣ ಯಾವ ಕೆಟಗರಿಯವರಿಗೆ ಎಷ್ಟು ಕಟ್ ಆಫ್ ನಿಂತಿದೆ ಅಂತ ನೋಡೋದಾದರೆ, ನೋಡಿ, ಟು ಎ ಮಾ ಸೈ ಅ ಅಂದರೆ ಟು ಎ ಎಕ್ಸ್ ಸರ್ವಿಸ್ಮನ್ ಅಭ್ಯರ್ಥಿಗಳಿಗೆ ಒಂದು ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಲಾಗಿತ್ತು. ಇಲ್ಲಿ ನೋಡಿ, ತಾತ್ಕಾಲಿಕವಾಗಿ ಆಯ್ಕೆಗೊಂಡ ಅಭ್ಯರ್ಥಿಗಳ ಸಂಖ್ಯೆ ಒಂದು. ಶೇಕಡಾವಾರು ಕಟ್ ಆಫ್ ಬಂದುಬಿಟ್ಟು ಏನು ಒಂದು ಒಬ್ಬ ಅಭ್ಯರ್ಥಿ ಆಯ್ಕೆಯಾಗಿದ್ದಾರೆ, ಅವರ ಕಟ್ ಆಫ್ ಬಂದುಬಿಟ್ಟು ಐವತ್ತಾರು ಪಾಯಿಂಟ್ ಮೂರು ಎರಡಕ್ಕೆ ನಿಂತಿದೆ. ಸೊ ಅವರ ಒಂದು ನೀವು ಹುಟ್ಟಿದ ದಿನಾಂಕವನ್ನು ನೋಡ್ತಾ ಹೋಗ್ಬೋದು, ಹನ್ನೊಂದು ಎಂಟು ಎರಡು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಇವರು ಜನಿಸಿರ್ತಾರೆ. ಸೊ ಇಲ್ಲಿ ಟು ಎ ವಿಕ್ ವಿಕಲಚೇತನ ಅಂದರೆ ಟು ಎ ಹ್ಯಾಂಡಿಕ್ಯಾಪ್ಡ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋದರೆ ಹದಿನೆಂಟು ಹುದ್ದೆಗಳನ್ನು ಮೀಸಲಿಟ್ಟಿದ್ದರು. ಆದರೆ ಇಲ್ಲಿ ಯಾವುದೇ ಅಭ್ಯರ್ಥಿ ಆಯ್ಕೆಯಾಗಿಲ್ಲ. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಶೇಕಡಾವಾರು ಕಟ್ ಆಫ್ ಕೂಡ ಇಲ್ಲ. ಇಲ್ಲಿ ರೀಸನ್ ಕೊಟ್ಟಿದ್ದಾರೆ, ನೋಡ್ತಾ ಹೋಗಿ. ಆ, ಏನು ಹದಿನೆಂಟು ಹುದ್ದೆಗಳಿವೆ, ಅದರಲ್ಲಿ ನೋಡಿ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಹದಿನೇಳು ಹುದ್ದೆಗಳನ್ನು ಟು ಎ ಸಾಮಾನ್ಯ ಅಂದರೆ ಟು ಎ ಜನರಲ್ ಹುದ್ ಕೆಟಗರಿಗೆ ವರ್ಗಾಯಿಸಲಾಗಿದೆ. ಮತ್ತು ಆ, ಎರಡನೇದಾಗಿ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ. ಅಂದರೆ ಇನ್ನೊಮ್ಮೆ ಯಾವಾಗಾದರೂ K P T C L notification ಬಿಡುಗಡೆ ಮಾಡುವಾಗ ಈ ಒಂದು ಹುದ್ದೆಯನ್ನು ಸೇರಿಸಿ ನೋಟಿಫಿಕೇಷನ್ ಬಿಡುಗಡೆ ಮಾಡ್ತಾರೆ. ಸೊ ಈಗ ಇಲ್ಲಿ ಏನಪ್ಪ ಅಂದರೆ ಟು ಎ ಸಾಮಾನ್ಯ ಅಂದರೆ ಟು ಎ ಜನರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಏಳು ಹುದ್ದೆಗಳಿಗೆ ಇಪ್ಪತ್ನಾಲ್ಕು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಒಂದು ಮೆರಿಟ್ ಬಂದುಬಿಟ್ಟು ತೊಂಬತ್ತೈದು ಪಾಯಿಂಟ್ ಎರಡು ಜೀರೋಗೆ ನಿಂತಿದೆ. ಇಲ್ಲಿ ನೀವು ಆ, ಹುಟ್ಟಿದ ದಿನಾಂಕ ನೋಡ್ತಾ ಹೋಗ್ಬೋದು, ಏಳು ಎಂಟು ಎರಡು ಸಾವಿರದ ಐದರಲ್ಲಿ ಇವರು ಜನಿಸಿರ್ತಾರೆ. ಹಾಗೆ ಟು ಎ ಗ್ರಾಮೀಣ ಅಂದರೆ ಟು ಎ ರೂರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ ಐದು ಹುದ್ದೆಗಳಿಗೆ ಐದು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ.
ಈಗ ಇವರ ಒಂದು ಮೆರಿಟನ್ನು ನೋಡ್ತಾ ಹೋದರೆ ಇಲ್ಲಿ ನಿಮ್ಗೆ ತೋರಿಸ್ತೀನಿ ನೋಡಿ, ತೊಂಬತ್ತಾರಕ್ಕೆ ನಿಂತಿದೆ. ಇಲ್ಲಿದೆ ನೋಡಿ, ತೊಂಬತ್ತಾರಕ್ಕೆ ಏನಪ್ಪ ಅಂದರೆ ಟು ಎ ಗ್ರಾಮೀಣ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನಿಂತಿದೆ. ಇಲ್ಲಿ ಜನ್ಮ ದಿನಾಂಕ ಬಂದುಬಿಟ್ಟು ಎರಡು ಏಳು ಎರಡು ಸಾವಿರದ ಎರಡರಲ್ಲಿ ಜನಿಸಿರ್ತಕ್ಕಂಥ ಅಭ್ಯರ್ಥಿ ಆಯ್ಕೆಯಾಗಿದ್ದಾರೆ. ಸೊ ಇಲ್ಲಿ ಟು ಬಿ ವಿಕಲಚೇತನ ಅಂದರೆ ಟು ಬಿ ಹ್ಯಾಂಡಿಕ್ಯಾಪ್ಟ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಐದು ಹುದ್ದೆಗಳನ್ನು ಮೀಸಲಿಟ್ಟಿದ್ರು. ಅದರಲ್ಲಿ ಏನಪ್ಪ ಅಂದರೆ ಯಾವುದೇ ಅಭ್ಯರ್ಥಿ ಆಯ್ಕೆಯಾಗಿಲ್ಲ. ಸೊ ರೀಸನ್ ಕೊಟ್ಟಿದ್ದಾರೆ, ನೋಡ್ತಾ ಹೋಗಿ. ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಐದು ಹುದ್ದೆಗಳನ್ನು ಟು ಬಿ ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ಇಲ್ಲಿ ಸೇರಿಸಿದ್ದಾರೆ ನೋಡಿ. ಟು ಬಿ ಸಾಮಾನ್ಯ ಒಂದು ಕೆಟಗರಿಯ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಇಲ್ಲಿ ಎರಡು ಹುದ್ದೆಗಳನ್ನು ಮೀಸಲಿಟ್ಟಿದ್ರು. ಅದರಲ್ಲಿ ಏಳು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗಿದೆ. ನೋಡಿ, ಕಟ್ ಆಫ್ ನೋಡ್ತಾ ಹೋದರೆ ತೊಂಬತ್ತೈದು ಪಾಯಿಂಟ್ ಜೀರೋ ನಾಲ್ಕಕ್ಕೆ ನಿಂತಿರುತ್ತೆ. ಇವರೊಂದು ಜನ್ಮ ದಿನಾಂಕ ಬಂದುಬಿಟ್ಟು ಒಂದು ಎರಡು ಎರಡು ಸಾವಿರದ ಮೂರರಲ್ಲಿ ಜನಿಸಿರ್ತಕ್ಕಂಥ ಅಭ್ಯರ್ಥಿ ಆಯ್ಕೆಯಾಗಿದ್ದಾರೆ. ಸೊ ಇಲ್ಲಿ ಟು ಬಿ ಗ್ರಾಮೀಣ ಅಂದರೆ ಟು ಬಿ ರೂರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋದರೆ ಒಂದು ಹುದ್ದೆಗೆ ಒಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡಲಾಗಿದೆ. ಇವರ ಒಂದು ಮೆರಿಟ್ ಬಂದುಬಿಟ್ಟು ತೊಂಬತ್ತಾರು ಪಾಯಿಂಟ್ ಎಂಟು ಜೀರೋಗೆ ನಿಂತಿದೆ. ಇವರು ಹುಟ್ಟಿದ ದಿನಾಂಕ ಬಂದುಬಿಟ್ಟು ಇಪ್ಪತ್ತೆರಡು ಐದು ಎರಡು ಸಾವಿರದ ಐದರಲ್ಲಿ ಇವರು ಜನಿಸಿರ್ತಾರೆ. ನಂತರ ಇಲ್ಲಿ ತ್ರೀ ಎ ವಿಕಲಚೇತನ ಅಂದರೆ ತ್ರೀ ಎ ಹ್ಯಾಂಡಿಕ್ಯಾಪ್ಟ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋದರೆ ಐದು ಹುದ್ದೆಗಳನ್ನು ಮೀಸಲಿಟ್ಟಿದ್ರು. ಆದರೆ ಇಲ್ಲಿ ಯಾವುದೇ ಅಭ್ಯರ್ಥಿ ಏನಪ್ಪ ಅಂದರೆ ಆಯ್ಕೆಯಾಗಿಲ್ಲ. ಇವರ ಒಂದು ರೀಸನ್ ಬಂದುಬಿಟ್ಟು ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಐದು ಹುದ್ದೆಗಳನ್ನು ತ್ರೀ ಎ ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ಸೊ ತ್ರೀ ಎ ಸಾಮಾನ್ಯ ಒಂದು ಹುದ್ದೆ ಕೆಟಗರಿಯ ಕಟ್ ಆಫನ್ನು ನೋಡ್ತಾ ಹೋದರೆ ಎರಡು ಹುದ್ದೆಗಳನ್ನು ಮೀಸಲಿಟ್ಟಿದ್ರು. ಇಲ್ಲಿ ಆರು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗಿದೆ. ಇವರ ಒಂದು ಮೆರಿಟ್ ಬಂದುಬಿಟ್ಟು ತೊಂಬತ್ತ್ಮೂರು ಪಾಯಿಂಟ್ ನಾಲ್ಕು ನಾಲ್ಕಕ್ಕೆ ನಿಂತಿದೆ. ಸೊ ಇಲ್ಲಿ ನೋಡ್ತಾ ಹೋಗಿ, ಏನಪ್ಪ ಅಂದರೆ ಇವರು ಹುಟ್ಟಿದ ದಿನಾಂಕ ಅಂದರೆ ಜನ್ಮ ದಿನಾಂಕ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಐದರಲ್ಲಿ ಜನಿಸಿರ್ತಾರೆ. ಒಂದು ಹುದ್ದೆ ಏನಪ್ಪ ಅಂದರೆ ಇಲ್ಲಿ ರೀಸನ್ ಕೊಟ್ಟಿದ್ದಾರೆ ನೋಡಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ. ಸೊ ತ್ರೀ ಎ ಗ್ರಾಮೀಣ ಅಂದರೆ ತ್ರೀ ಎ ರೂರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋದರೆ ಒಂದು ಹುದ್ದೆಗೆ ಒಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿ, ಇವರ ಒಂದು ಮೆರಿಟ್ ಬಂದುಬಿಟ್ಟು ತೊಂಬತ್ತಾರು ಪಾಯಿಂಟ್ ನಾಲ್ಕು ಎಂಟಕ್ಕೆ ನಿಂತಿದೆ. ಹಾಗೆ ತ್ರೀ ಬಿ ವಿಕಲಚೇತನ ಅಂದರೆ ತ್ರೀ ಬಿ ಹ್ಯಾಂಡಿಕ್ಯಾಪ್ಟ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋದರೆ ಏಳು ಹುದ್ದೆಗಳನ್ನು ಮೀಸಲಿಟ್ಟಿದ್ರು. ಆದರೆ ಇಲ್ಲಿ ಯಾವುದೇ ಅಭ್ಯರ್ಥಿ ಆಯ್ಕೆಯಾಗಿಲ್ಲ. ರೀಸನ್ ಕೊಟ್ಟಿದ್ದಾರೆ, ನೋಡ್ತಾ ಹೋಗಿ. ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಆರು ಹುದ್ದೆಗಳನ್ನು ತ್ರೀ ಬಿ ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ಇನ್ನೊಂದು ಏನಪ್ಪ ಅಂದರೆ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ. ಸೊ ನೋಡಿ, ಪ್ರವರ್ಗ ಒನ್ ವಿಕಲಚೇತನ ಅಂದರೆ ಕೆಟಗರಿ ಒನ್ ಹ್ಯಾಂಡಿಕ್ಯಾಪ್ಟ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋದರೆ ಆರು ಹುದ್ದೆಗಳನ್ನು ಮೀಸಲಿಟ್ಟ ಮೀಸಲಿಟ್ಟಿದ್ರು. ಆದರೆ ಇಲ್ಲಿ ಯಾವುದೇ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಲ್ಲ. ಸೊ ಇಲ್ಲಿ ನೋಡ್ತಾ ಹೋಗಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಆರು ಹುದ್ದೆಗಳನ್ನು ಪ್ರವರ್ಗ ಒನ್ ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ಎರಡನೇದಾಗಿ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ. ಹಾಗೆ ಇಲ್ಲಿ ನೋಡ್ತಾ ಹೋಗಿ, ಪ್ರವರ್ಗ ಒನ್ ಸಾಮಾನ್ಯ ಅಂದರೆ ಕೆಟಗರಿ ಒನ್ ಜನರಲ್ ಅಭ್ಯರ್ಥಿಗಳ ಒಂದು ಮೆರಿಟನ್ನು ನೋಡ್ತಾ ಹೋದರೆ ಎರಡು ಹುದ್ದೆಗಳನ್ನು ಮೀಸಲಿಟ್ಟಿದ್ರು. ಇಲ್ಲಿ ಯಾವ ಏಳು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗಿದೆ. ಸೊ ತೊಂಬತ್ತೈದು ಪಾಯಿಂಟ್ ಐದು ಎರಡಕ್ಕೆ ಇವರ ಒಂದು ಮೆರಿಟ್ ನಿಂತಿರುತ್ತೆ. ನೋಡ್ತಾ ಹೋಗಿ, ಇಲ್ಲಿ ಇಪ್ಪತ್ತೆಂಟು ಎಂಟು ಇಪ್ಪತ್ತು ಎಂಟು ಎರಡು ಸಾವಿರದ ಒಂದರಲ್ಲಿ ಜನಿಸಿರ್ತಕ್ಕಂಥ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ.
ಸೊ ಪ್ರವರ್ಗ ಒನ್ ಗ್ರಾಮೀಣ ಅಂದರೆ ಕೆಟಗರಿ ಒನ್ ರೂರಲ್ ಅಭ್ಯರ್ಥಿಗಳೊಂದು ಮೆರಿಟ್ ನೋಡ್ತಾ ಹೋದರೆ ಒಂದು ಹುದ್ದೆಗೆ ಒಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ದಾರೆ. ಇಲ್ಲಿ ತೊಂಬತ್ತಾರು ಪಾಯಿಂಟ್ ಎಂಟು ಜೀರೋಗೆ ಇವರ ಒಂದು ಮೆರಿಟ್ ನಿಂತಿರುತ್ತೆ. ನೋಡಿ, ಇವರ ಒಂದು ಹುಟ್ಟಿದ ದಿನಾಂಕ ಬಂದುಬಿಟ್ಟು ಒಂದು ಐದು ಎರಡು ಸಾವಿರದ ಆರರಲ್ಲಿ ಜನಿಸಿರ್ತಾರೆ. ಹಾಗೆ ಇಲ್ಲಿ ಜಿ ಎಮ್ ಎಕ್ಸ್ ಸರ್ವಿಸ್ಮನ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋದರೆ ಮೂರು ಹುದ್ದೆಗಳಿಗೆ ಮೂರು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಒಂದು ಮೆರಿಟ್ ಬಂದುಬಿಟ್ಟು ಅರವತ್ತ್ಮೂರು ಪಾಯಿಂಟ್ ಎಂಟು ನಾಲ್ಕಕ್ಕೆ ನಿಂತಿದೆ. ಸೊ ಇಲ್ಲಿ ನೋಡ್ತಾ ಹೋಗೋಣ, ಸಾಮಾನ್ಯ ವಿಕಲಚೇತನ ಅಂದರೆ ಜಿ ಎಮ್ ಹ್ಯಾಂಡಿಕ್ಯಾಪ್ಡ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋದರೆ ಹದಿಮೂರು ಹುದ್ದೆಗಳನ್ನು ಮೀಸಲಿಟ್ಟಿದ್ದರು. ಇಲ್ಲಿ ಕೇವಲ ಹತ್ತು ಅಭ್ಯರ್ಥಿಗಳನ್ನು ಮಾತ್ರ ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಶೇಕಡಾವಾರು ಕಟ್ ಆಫ್ ಬಂದುಬಿಟ್ಟು ನಲವತ್ತ್ಮೂರು ಪಾಯಿಂಟ್ ಎರಡು ಜೀರೋಗೆ ನಿಂತಿದೆ. ನೋಡ್ತಾ ಹೋಗಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಸಾಮಾನ್ಯ ಸಾಮಾನ್ಯಕ್ಕೆ ವರ್ಗಾಯಿಸಿದ್ದಾರೆ ಮತ್ತು ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಎರಡು ಹುದ್ದೆಗಳನ್ನು ಬ್ಯಾಕ್ಲಾಗಿ ಇಟ್ಟಿದ್ದಾರೆ. ಸೊ ಇಲ್ಲಿ ಸಾಮಾನ್ಯ ಕೆ ಎಮ್ ಎಸ್ ಅಂದರೆ G M K M S ಅಭ್ಯರ್ಥಿಗಳೊಂದು cut ಆಫನ್ನು ನೋಡ್ತಾ ಹೋದರೆ ಇಲ್ಲಿ ಎರಡು ಹುದ್ದೆಗಳಿಗೆ ಎರಡು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಇವರೊಂದು ಮೆರಿಟ್ನ ನೋಡೋದಾದರೆ ತೊಂಬತ್ತೆಂಟು ಪಾಯಿಂಟ್ ಜೀರೋ ಎಂಟಕ್ಕೆ ನಿಂತಿದೆ. ಹಾಗೆ ಸಾಮಾನ್ಯ ಸಾಮಾನ್ಯ ಅಂದರೆ ಜಿ ಎಮ್ ಜನರಲ್ ಅಭ್ಯರ್ಥಿಗಳೊಂದು ಕಟ್ ಆಫ್ ನೋಡ್ತಾ ಹೋದರೆ ಹದಿನೆಂಟು ಹುದ್ದೆಗಳಿಗೆ ಇಪ್ಪತ್ತು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಇವರ ಒಂದು ಮೆರಿಟನ್ನು ನೋಡೋದಾದರೆ ತೊಂಬತ್ತಾರು ಪಾಯಿಂಟ್ ಒಂಬತ್ತು ಆರಕ್ಕೆ ನಿಂತಿದೆ. ಹಾಗೆ ಸಾಮಾನ್ಯ ಅಂದರೆ G M P D P ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ ಎರಡು ಹುದ್ದೆಗಳಿಗೆ ಎರಡು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಸೊ ಇಲ್ಲಿ ಇವರ ಒಂದು ಮೆರಿಟ್ ಬಂದುಬಿಟ್ಟು ತೊಂಬತ್ನಾಲ್ಕು ಪಾಯಿಂಟ್ ಎಂಟು ಎಂಟಕ್ಕೆ ನಿಂತಿದೆ. ಇವರ ಒಂದು ಏನಪ್ಪ ಅಂದರೆ ಜನ್ಮ ದಿನಾಂಕ ಬಂದುಬಿಟ್ಟು ಎರಡು ಏಳು ಎರಡು ಸಾವಿರದ ಐದರಲ್ಲಿ ಜನಿಸಿರ್ತಕ್ಕಂಥ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಸೊ ಸಾಮಾನ್ಯ ಗ್ರಾಮೀಣ ಅಂದರೆ ಜಿ ಎಮ್ ರೂರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋದರೆ ಇಲ್ಲಿ ಹತ್ತು ಹುದ್ದೆಗಳನ್ನು ಮೀಸಲಿಟ್ಟ ಮೀಸಲಿಟ್ಟಿದ್ದರು. ಹತ್ತು ಹುದ್ದೆಗಳಿಗೆ ಹತ್ತು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಒಂದು ಮೆರಿಟ್ ಬಂದುಬಿಟ್ಟು ತೊಂಬತ್ತೇಳು ಪಾಯಿಂಟ್ ಏಳು ಆರಕ್ಕೆ ನಿಂತಿದೆ. ಸೊ ಇಲ್ಲಿ ನೀವು ದಿನಾಂಕ ಜನ್ಮ ದಿನಾಂಕ ನೋಡ್ಬೋದು, ಹತ್ತು ಆರು ಹತ್ತು ಎರಡು ಸಾವಿರದ ಆರರಲ್ಲಿ ಜನಿಸಿರ್ತಾರೆ. ಹಾಗೆಯೇ ಸಾಮಾನ್ಯ ತೃತೀಯ ಲಿಂಗ ಅಂದರೆ ಜಿ ಎಮ್ ಟಿ ಜಿ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ ಒಂದು ಹುದ್ದೆಗೆ ಯಾವುದೇ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಲ್ಲ. ಇಲ್ಲಿ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಸಾಮಾನ್ಯ ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ಹಾಗೆ ಪರಿಶಿಷ್ಟ ಜಾತಿ ಎಕ್ಸ್ ಸರ್ವಿಸ್ಮ್ಯಾನ್ ಅಂದರೆ ಎಸ್ ಸಿ ಎಕ್ಸ್ ಸರ್ವಿಸ್ಮ್ಯಾನ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ ಒಂದು ಹುದ್ದೆಗೆ ಯಾವುದೇ ಅಭ್ಯರ್ಥಿ ಆಯ್ಕೆಯಾಗಿಲ್ಲ. ಕಾರಣ ನೋಡ್ತಾ ಹೋಗಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಪರಿಶಿಷ್ಟ ಜಾತಿ ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ಹಾಗೆ ಪರಿಶಿಷ್ಟ ಜಾತಿ ವಿಕಲಚೇತನ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ ಅಂದರೆ ಇಲ್ಲಿ ಎಸ್ ಸಿ ಹ್ಯಾಂಡಿಕ್ಯಾಪ್ಡ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡಿ ಹದಿನಾರು ಹುದ್ದೆಗಳನ್ನು ಮೀಸಲಿಟ್ಟಿದ್ದರೂ ಯಾವುದೇ ಅಭ್ಯರ್ಥಿ ಆಯ್ಕೆಯಾಗಿಲ್ಲ. ಸೊ ರೀಸನ್ ನೋಡ್ತಾ ಹೋಗಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಹದಿನೈದು ಹುದ್ದೆಗಳನ್ನು ಪರಿಶಿಷ್ಟ ಜಾತಿ ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ಇನ್ನೊಂದು ರೀಸನ್ ಬಂದುಬಿಟ್ಟು ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ. ಹಾಗೆ ಇಲ್ಲಿ S C K M S ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ ಒಂದು ಹುದ್ದೆಗೆ ಒಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ದಾರೆ. ಇಲ್ಲಿ ತೊಂಬತ್ತಾರು ಪಾಯಿಂಟ್ ಮೂರು ಎರಡಕ್ಕೆ ಇವರ ಒಂದು ಮೆರಿಟ್ ನಿಂತಿರುತ್ತೆ. ನಂತರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಜಾತಿ ಜನರಲ್ ಅಂದರೆ ಇಲ್ಲಿ ಎಸ್ ಸಿ ಜನರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ ಎಂಟು ಹುದ್ದೆಗಳಿಗೆ ಹದಿನೆಂಟು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಒಂದು ಮೆರಿಟ್ ಬಂದುಬಿಟ್ಟು ತೊಂಬತ್ನಾಲ್ಕು ಪಾಯಿಂಟ್ ಐದು ಆರಕ್ಕೆ ನಿಂತಿದೆ.
ಇಲ್ಲಿ ನೋಡಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಆರು ಹುದ್ದೆಗಳನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ. ಹಾಗೆ ಪರಿಶಿಷ್ಟ ಗ್ರಾಮೀಣ, ಪರಿಶಿಷ್ಟ ಜಾತಿ ಗ್ರಾಮೀಣ ಅಂದರೆ ಎಸ್ ಸಿ ರೂರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ ನಾಲ್ಕು ಹುದ್ದೆಗಳಿಗೆ ನಾಲ್ಕು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಏನಪ್ಪ ಅಂದರೆ ಮೂವತ್ತಾರು ಪಾಯಿಂಟ್ ಮೂರು ತೊಂಬತ್ತಾರು ಪಾಯಿಂಟ್ ಮೂರು ಎರಡಕ್ಕೆ ಇವರೊಂದು ಮೆರಿಟ್ ನಿಂತಿರುತ್ತೆ. ಹಾಗೆ ಪರಿಶಿಷ್ಟ ವರ್ಗ ವಿಕಲಚೇತನ ಅಂದರೆ ಎಸ್ ಟಿ ಹ್ಯಾಂಡಿಕ್ಯಾಪ್ಡ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ನಾಲ್ಕು ಹುದ್ದೆಗಳನ್ನು ಮೀಸಲಿಟ್ಟಿದ್ದರು. ಇಲ್ಲಿ ಯಾವುದೇ ಅಭ್ಯರ್ಥಿ ಆಯ್ಕೆಯಾಗಿಲ್ಲ. ಇಲ್ಲಿ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಮೂರು ಹುದ್ದೆಗಳನ್ನು ಪರಿಶಿಷ್ಟ ಪಂಗಡ ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ಹಾಗೆ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆನ ಬ್ಯಾಕ್ಲಾಗ್ ಕೂಡ ಇಟ್ಟಿದ್ದಾರೆ. ಪರಿಶಿಷ್ಟ ವರ್ಗ ಸಾಮಾನ್ಯ ಅಂದರೆ ಎಸ್ ಟಿ ಜನರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋಗಿ, ನಾಲ್ಕು ಹುದ್ದೆಗಳಿಗೆ ಏಳು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇಲ್ಲಿ ತೊಂಬತ್ತೈದು ಪಾಯಿಂಟ್ ಐದು ಎರಡಕ್ಕೆ ಇವರ ಒಂದು ಮೆರಿಟ್ ನಿಂತಿರುತ್ತೆ. ನಂತರ ಪರಿಶಿಷ್ಟ ವರ್ಗ ಗ್ರಾಮೀಣ ಅಂದರೆ ಎಸ್ ಟಿ ರೂರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋಗಿ, ಎರಡು ಹುದ್ದೆಗಳಿಗೆ ಎರಡು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಒಂದು ಮೆರಿಟ್ ಬಂದುಬಿಟ್ಟು ತೊಂಬತ್ತಾರು ಪಾಯಿಂಟ್ ಎಂಟು ಜೀರೋಗೆ ನಿಂತಿದೆ. ಇಲ್ಲಿ ನಿಮಗೆ ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ಎಸ್ ಟಿ ಜನ್, ಹಾಗೆ ಇಲ್ಲಿ ತೋರಿಸ್ತೀನಿ ನೋಡಿ, ಎಸ್ ಟಿ ಜನ್ ಆಗಿರ್ಬೋದು, ಎಸ್ ಟಿ ಪಿ ಎಚ್ ಆಗಿರ್ಬೋದು, ಹಾಗೆ S C K M S K M S ಅಂತ ಆಗಿರ್ಬೋದು, ಇಲ್ಲಿ ಟಿ ಜಿ ಅಂತ ಆಗಿರ್ಬೋದು, ಪಿ ಡಿ ಪಿ ಅಂತ ಆಗಿರ್ಬೋದು. ಇದು ನಿಮಗೆ ಏನಂತ ಗೊತ್ತಾಗದಿದ್ದರೆ ಇಲ್ಲಿ ತೋರಿಸ್ತೀನಿ ನೋಡಿ ಏನೇನಂತ. ಜಿ ಎಮ್ ಅಂದರೆ ಜನರಲ್ ಮೆರಿಟ್, ಎಸ್ ಸಿ ಅಂದರೆ ಶೆಡ್ಯೂಲ್ ಕಾಸ್ಟ್, ಎಸ್ ಟಿ ಅಂದರೆ ಶೆಡ್ಯೂಲ್ ಟ್ರೈಬ್, ಕೆಟಗರಿ ಒನ್ ಅಂದರೆ ಕೆಟಗರಿ ಒನ್ ಅಂತ, ಟು ಎ ಅಂದರೆ category two A, two B ಅಂದರೆ ಕೆಟಗರಿ ಟು ಬಿ, ಹೀಗೆ ಹಾಗೆ ಇಲ್ಲಿ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ ನೋಡ್ತಾ ಹೋಗಿ. ಜನ್ ಅಂದರೆ ಜನರಲ್ ಕೋಟಾ, ರೂರಲ್ ಅಂದರೆ rural candidate quota, E X sir ಅಂದರೆ ex military personnel quota, P H ಅಂದರೆ physically handicapped quota, K M S ಅಂದರೆ ಕನ್ನಡ ಮೀಡಿಯಂ ಕೋಟಾ ಮತ್ತು ಪಿ ಡಿ ಪಿ ಅಂದರೆ project displacement person quota, T G ಅಂದರೆ ಥರ್ಡ್ ಜೆಂಡರ್ ಕೋಟಾ ಅಂದರೆ ತೃತೀಯ ಲಿಂಗ. ಈ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮಗೆ ಗೊತ್ತಾಗದಿದ್ದರೆ ಇಲ್ಲಿ ನೋಡಿಕೊಂಡು ನೀವು ಏನಪ್ಪ ಅಂದರೆ ನಿಮ್ಮ ಮೆರಿಟನ್ನು ಚೆಕ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಯಾರ್ಯಾರು ಆಯ್ಕೆಗಿದ್ದಾರೆ ಅಂತ ಅದು ಕೂಡ ಇದೆ. ಸೊ ನಿಮಗೆ ಇದರ ಒಂದು ಪಿ ಡಿ ಎಫ್ ಬೇಕಂದರೆ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಚಾನಲ್ ಲಿಂಕ್ ಮತ್ತು telegram ಚಾನಲ್ ಲಿಂಕ್ ಕೊಟ್ಟಿರ್ತೀನಿ. ಅದರ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿ, ಅದರಲ್ಲಿ ನಿಮಗೆ ಎಲ್ಲ ಮಾಹಿತಿ ಸಿಗುತ್ತೆ. ಸೊ ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಮತ್ತು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ.